ರಾಮು, ನಂದು ಗೋಲಿಗುಂಡ ನೀನ್ ಯಾಕೆ ಹೊಡೆದಿ? ನಾನು ಹೊಡಿತೀನಿ ಈಗ. ನಾನು ಗೆದ್ದಿದ್ದೆ ಅವನ್ನ, ನಾನು ಈಗ ವಾಪಸ್ ಗೆದ್ಕೋತೀನಿ. ನಿನ್ ಗುಂಡ ಒಡ್ದ ತೀರ್ತೀನಿ ನಾನು.
<laughs> ನನ್ ಗುಂಡ ನೀನ್ ಹೊಡ್ಯಕ್ಕಾಗಲ್ಲ. ನಾನು ಈಗಾಗಲೇ ನೀನು ಎಷ್ಟಕ್ಕೊಂದ ಗೆದ್ಕೊಂಡಿನಿ ಗುಂಡನ. ಈಗ ಇನ್ನ ಒಂದೈತಿ, ಅದ್ನು ಗೆದ್ಕೊಂಡ್ರೆ ನಿನ್ನಂತಲ್ಲಿ ಗುಂಡನೇ ಇರಂಗಿಲ್ಲ. ನಾನೇ ಗೆದ್ದಿತೀನಿ ಅಷ್ಟು ಗುಂಡ.
ನಾನು ನಮ್ಮ ಅವನ್ ಕರ್ಕೊಂಡ್ ಬರ್ತೀನಿ. ನನ್ ಗುಂಡ ನೀವು ಅಷ್ಟು ತಗೊಂಡಿದಿ.
ಐ, ನಾನು ನಮ್ಮ ಅವ್ವನ್ನೂ ಕರ್ಕೊಂಬರ್ತೀನಿ, ನಮ್ಮ ಅಜ್ಜಿನೂ ಕರ್ಕೊಂಬರ್ತೀನಿ. ನಂಗೀಗ ನಮ್ಮ ಮನ್ಯಾಗ ನಮ್ಮ ಅವ್ವನೂ ಅದಳ, ನಮ್ಮ ಅಜ್ಜಿನೂ ಅದಳ. ನಾನು ಅವ್ರಿಬ್ಬರನ್ನೂ ಕರ್ಕೊಂಬರ್ತೀನಿ. ನಿಮ್ಮ ಅವ್ವ ಬೇಕೇ? ನಮ್ಮ ಮನ್ಯಾಗ ಇಬ್ರು ನಿಮ್ಮ ಅವ್ವನ್ನ ಡಿಶುಮ್ ಡಿಶುಮ್ ಅಂತ ಗುದ್ದಾಕ್ ಬಿಡ್ತಾರ. ನೀನು ಕರ್ಕೊಂಬ ಹೋಗ, ನಂಗೆ ಗೊತ್ತು ಏನ್ ಮಾಡ್ಬೇಕಂತೇಳಿ. ನಾನು ನಮ್ಮ ಅವ್ವನ್ ಕರ್ಕೊಂಬರ್ತೀನಿ ತಡಿ.
ಯವ್ವ, ನೋಡ್ದೇನ್ ಬೈತನ? ನಮ್ಮ ಜಗಳಕ್ಕೆ ನಿಂದ್ರಸ್ಬೇಕಂತ ನಿಂತಾನ ಹಂಗಿದ್ರ. ಅಲ್ಲಲ್ಲಿ ಈತನ ಹಿಂಗ ಆಟ ಆಡಕ್ ಬಿಟ್ಟು ಈತನ ಹಿಂಗ ಬಿಟ್ರಲ್ಲದ, ಈತಗೆ ಏನಾರ ಒಂದ್ ಪಾಠ ಕಲ್ಸಬೇಕ. ಈತಗ್ ಒಟ್ಟ ಹಿಂಗ್ ಮಾಡೋಣ, ಸಾಲಿ ಪಾಲಿ ಕಳ್ಸೋದ್ ಬರ್ಲಿ. ಈತನ ಹೆಂಗಾರ ಮಾಡಿ ಸಾಲಿ ಕಲಿಲಾರ್ದಂಗ್ ಮಾಡಿ ಈತನ ಒಟ್ಟ ಕೆಲ್ಸಕ್ಕೆ ಹಚ್ಬೇಕಿತನ. ನಾಳೆ ಸಾಲಿ ಕಲ್ತು ಎಲ್ಲ ಬುದ್ಧಿ ತಿಳ್ಕೊಂಡಂದ್ರ ಈತ ನಮಗೆ ಆಸ್ತಿ ಪಾಸ್ತಿ ಎಲ್ಲ ನಿಮ್ಗೆ ಹೆಂಗ್ ಕೊಡ್ತಾನತ್ತ? ನಾಳೆ ನಿನಗೆ ಹುಟ್ಟ ಮಕ್ಕಳಿಗೆಲ್ಲ ನಾಳೆ ಸಮಭಾಗ ಬೇಕು, ಅವ್ರಿಗೆ ಕೊಡಂಗಿಲ್ಲ ಇವ್ರಿಗೆ ಕೊಡಲ್ಲ ಅಂತ ಏನಾರ ಅಂದಂದ್ರೆ ಬ್ಯಾಡಲೇ. ಈತಗ ತಲೆ ಬುದ್ಧಿನೇ ಇರ್ಲಿಲ್ಲ ಅಂದ್ರೆ ಇದ್ದೇ ಎಲ್ಲಿಂದ ಬರ್ತಾ? ಇದ್ದೇನೆ ಇರ್ಲಿಲ್ಲ ಅಂದ್ರೆ ಏನು ಗೊತ್ತಾಗದೇ ಇಲ್ಲ ಮುಂದಿಂದ. ಅವಾಗ ನಿನ್ ಮಕ್ಳು ಶಾಣೆ ಆಗ್ತಾವ ಸಾಲಿ ಕಲ್ತು, ಅವ್ರಿಗೆಲ್ಲ ನಾ ಇದು ಏನೇನ್ ಮಾಡ್ಬೇಕು ಹೆಂಗ ಎಲ್ಲ ತಿಳ್ಕೊಂತಾರ. ಈತನ ಒಟ್ಟು ಸಾಲಿ ಕಳ್ಸ್ಬಾರ್ದು ನೋಡಿ ಈತನ. ಹಂಗ ಮಾಡ್ತೀನಿ, ಸಾಲಿ ಹೋಗ್ಲಾರ್ದಂಗ್ ಮಾಡ್ತೀನಿ. ಅವ್ರ ಅಪ್ಪನ ಮುಂದೆ ಸುಳ್ಳ ಈತ ಹೋಗಲ್ಲ ಅಂತಂದು ಹೇಳ್ತೀನಿ, ಈತ ಹೋಗ್ಲಾರ್ದಂಗ್ ಮಾಡ್ತೀನಿ. ತಡ್ತೀರಿ ಬಂದು ಒಂದಿಟ. ರಾಮು, ಏನ್ ಮಾಡಕತ್ತಿಯಪ್ಪ?
ಐ, ಅಜ್ಜಿ ಬಂದಳ, ಅವ್ವ ಬಂದಳ. ಐ, ಇಲ್ಲೋಡು ನಮ್ಮ ಅಜ್ಜಿ ನಮ್ಮ ಅವ್ವ ಬಂದಾರ. ನಾನು ಈ ಸದ್ಯ ನಿಂದೆಲ್ಲ ಹೇಳಿ ನಿನ್ನ ಬಡಿಸೇ ಬಿಡ್ತೀನಿ ತಡಿ.
ನಿಮ್ಮ ಅವ್ವ ನಿಮ್ಮ ಅಜ್ಜಿಗೆಲ್ಲ ನಾನು ಬಡಿಸ್ತೀಯ? ತಡಿ, ನಾನು ನಮ್ಮ ಅವ್ವನ್ ಕರ್ಕೊಂಡ್ ಬರ್ತೀನಿ. ಯವ್ವ, ನನ್ ಗುಂಡ ಎಲ್ಲ ಗೆದ್ಕೊಂಡು ಅವ್ರ ಅಜ್ಜಿ ಅವ್ರ ಅವ್ವಗೆಲ್ಲ ಬಡ್ಸಾಕತ್ತನ ಯವ್ವ.
ಏ ಅಳಬುರ್ಕ ಹೆಣ್ಣೆ ಹೆಣ್ಣೆ, ಅಳಬುರ್ಕ ಹೆಣ್ಣೆ ಹೆಣ್ಣೆ ಹೆಂಗ್ಸೆ, ಅಯ್ಯೋ ಅಳಬರ್ಕ ಅಳಬರ್ಕ.
ತಡಿ, ನಾನು ನಮ್ಮ ಅವ್ವನ್ ಕರ್ಕೊಂಬಂದು ನಿನ್ನ ಅಳಿಸ್ತೀನಿ. ನಾನು ಅವಾಗ ನಿನ್ ಗಳಬುರ್ಕ ಅಂತೀನಿ. ತಡಿ, ನಾನು ನಮ್ಮ ಅವ್ವನ್ ಕರ್ಕೊಂಡ್ ಬರ್ತೀನಿ. ನನ್ ಗೋಲಿಗುಂಡ ಎಲ್ಲ ಇಸ್ಕೊಂಡಕ್ಕಿನಿ.
ಏ ಹೋಗಲೇ ಹೆಣ್ಣೆ ಹೆಣ್ಣೆ, ಏ ಅಳಬುರ್ಕ. ಅಜ್ಜಿ ಅಜ್ಜಿ ಹೆಂಗ್ ಹತ್ಕೊಂತ ಹೋದ ನೋಡು ನೀನ್ ನೋಡು ಅಂಜಿಕೊಟ್ಟು. ಅಳಬುರ್ಕ ಅಳಬುರ್ಕ. ಯವ್ವ ನೋಡು, ನೀವಿಬ್ರು ಬಂದಿದ್ದಕ್ಕ ಹೆಂಗ ಹತ್ಕೊಂತ ಹೋದ. ಯವ್ವ, ಈ ಎದಕ್ ಬಂದ್ರಿ ಇಲ್ಲಿಗೆ? ನಾನು ಕರ್ಕೊಂಡು ಹೋಗಕ್ ಬಂದ್ರೇನ? ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀನಿ. ನಾನು ಈಗ ಒಲ್ಲೆ ಮನಿಗೆ ಬರಾಕ.
ಅಯ್ಯ ರಾಮು, ಹಂಗಲ್ಲಪ್ಪ, ನಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿಲ್ಲ. ಇಲ್ಲಡು, ಇದು ಹಕ್ಕಿ ದಂದ್ ಹಕ್ಕಿ ನಿಮ್ದು ಹೌದಿಲ್ಲ, ನಿನ್ ಮನೆ ಹೌದಿಲ್ಲ, ನಿನಗೆ ಜವಾಬ್ದಾರಿ ಐತಿಲ್ಲ. ನೀನೀಗ ದೊಡ್ಡ ತೆಗಿ, ನೀನು ಸಣ್ಣ ಪಾಪು ಅನ್ನಪ್ಪ, ಹಾಲು ಕುಡಿತೀನಿ ನೀನೇನಾರ ಸಣ್ಣ ಬಾಟ್ಲಿ ಹಾಕೊಂಡು ಪಾಪುಗಳು ಹಿಡ್ಕೊಂಡು ಹಾಲು ಕುಡಿತವಲ್ಲ ಹಂಗ ನೀನೇನಾರ ಈ ದೊಡ್ಡ ತೆಗಿಲ್ಲ ನೀನು. ನಿನಗೆಲ್ಲ ನಿಮ್ಮ ಮನೆದೆಲ್ಲ ನೋಡ್ಕೋಬೇಕಪ್ಪ ನೀನು. ಮತ್ತೆ ಯಾರದಾರ ನೋಡ್ಕೊಳಕ? ನಿಮ್ಮ ಅಪ್ಪ ಒಬ್ಬ ತಕ್ಕನ ಗಣಮಗ, ನೀನು ಗಣಮಗ ಹೌದಿಲ್ಲ. ನೀನು ದೊಡ್ಡ ತಾಗಿ ನಾಳೆಲ್ಲ ನೋಡ್ಕೋಬೇಕಂದ್ರ ಇವಾಲಿಂದ ಕಲಿಬೇಕು. ನೀನೇನು ಹೆಣ್ಸನು ಈಗ ನಿನ್ ಗಂದೆಲ್ಲ ನಿನ್ ಗೆಳೆಯಾಗ ಹೆಣ್ಣೆ ಹೆಣ್ಣೆ ಅಂತ. ಮತ್ತೆ ನೀನ್ ಹೆಣ್ಣೆ ಅನ್ನು, ನೀನ್ ಗಂಡು ಹುಡುಗೋದಿಲ್ಲ ನಿಮ್ಮ ಅಪ್ಪನ ಗತಿ. ಮತ್ತೆ ಕೆಲಸ ನಿಮ್ಮಪ್ಪ ಹೋಗಿ ಹೊಲ್ದಾಗೆಲ್ಲ ಹೆಂಗ್ ಮಾಡ್ತಾನ ನೋಡು. ಮತ್ತೆ ನೀ ಮನ್ಯಾಗೆಲ್ಲ ಮಾಡ್ಬೇಕಪ್ಪ. ಹಿಂಗ ಗೋಲಿಗುಂಡ ಆಟ ಆಡ್ತಾನ ಗೋಲಿಗುಂಡನ. ನಡಿ ನೀನೆ ಶಾಣೆ ತಂತಿಕೊಂಡಿದ್ನಪ್ಪ, ಅದನ್ನ ಶಾಣೆತ ಅಲ್ಲ.
ಏನು, ನಾನೀಗ ದೊಡ್ಡ ತಾಗಿನ? ನಾನು ದೊಡ್ಡ ತಾಗಿನ ಹಂಗಿದ್ರ ನಮ್ಮ ಅಪ್ಪನ ಜೊತೆ ಕೆಲಸ ಮಾಡ್ಬೇಕನ್ನ ಅಜ್ಜಿ? ನಾನು ಏನು ಕೆಲಸ ಮಾಡ್ಬೇಕು? ನಂಗೆ ಏನು ಬರೋದೇ ಇಲ್ಲ. ನಂಗೆ ಅಪ್ಪ ಸಾಲಿಗೆ ಹೋಗು ಅಂತ ಬೈತಾನ. ನಾನು ಈಗ ನಾನು ಸ್ವಲ್ಪ ದಿವ್ಸಕ್ಕೆ ಸಾಲಿಗೆ ಕಳಿಸ್ತಾನಂತ. ನನಗೆ ಸಾಲಿಗೆ ಹೋದ್ರೆ ಏನು ಕೆಲಸ ಮಾಡಲಿ? ನಂಗೀಗ ಏನು ಹೇಳು, ಏನು ಮಾಡಲಿ ನಾನು?
ಅಯ್ಯ, ಸಾಲಿಗೆ ಹೋದರೆಲ್ಲ ಏನು ಬಕ್ಬಾರ್ಲ ಬಿದ್ದಿ ಅಂತ ಮಾಡ್ತಾರೆ. ಅಲ್ಲಪ್ಪ, ನೀನು ಸಾಲಿಗೆ ಹೋದೆ ಅಂದ್ರೆ ನಿಮ್ಮಪ್ಪ ಒಬ್ಬ ತಾಕನಿಲ್ಲ. ಮತ್ತೆ ಹೊಲ ಜಗ್ಗೈತಿ, ಮನಿ ನೋಡು, ಇದು ದಂಧಕ್ಕಿ, ಆಕಳ, ದನ, ಕರ, ಕುರಿ ಎಷ್ಟು ಮಾಡ ನಿಮ್ಮಪ್ಪ. ಮತ್ತೆ ಅವನ್ನೆಲ್ಲ ನಿಮ್ಮಪ್ಪ ಒಬ್ಬತ್ತ ನೋಡ್ಕೋಬೇಕಂದ್ರೆ ಹೆಂಗಾಗತ್ತೆ ಹೇಳು? ನೀನು ಒಟ್ಟು ಆಸರಬೇಕು ಹೌದಿಲ್ಲ? ಮತ್ತೆ ಸಾಲಿ ಮೂಲಿ ಅದ್ಯಾವ ಯಾರು ಬೇಕಾದ್ರೂ ಮಾಡ್ತಾರ, ಇದನ್ನೆಲ್ಲ ಮಾಡೋಕ್ಕಾಗತ್ತನಪ್ಪ? ಇಷ್ಟೆಲ್ಲ ಜಗ್ಗೈತೆ, ಮತ್ತೆ ನೋಡ್ಕೊಂಡು ಹೋಗ್ಬೇಕು. ಮತ್ತೆ ನೀನು ಅಂದಂಗ ಇದು ಈಗ ಈಗ ನೋಡು, ಆಕಳ ಅಲ್ಲಿ ಸಗಣಿ ಜಗ್ಗಿ ಹಾಕೈತಿ, ಮತ್ತೆ ಯಾರು ತೆಗಿಬೇಕು? ನೋಡು, ತೆಗಿಯರಿ ಇಲ್ಲಿ ನೋಡ್ಲಿ.
ಹ್ಞೂ ಹೌದು ಅಜ್ಜಿ, ಆಕಳ ಸೆಗಣಿ ಎಷ್ಟೊಂದೈತಿ.
ನೋಡು ಪಾಪ, ಎಷ್ಟೊತ್ತಾತ ಆಕಳಕ್ಕ ನೀರು ಕುಡ್ಸಿಲ್ಲ, ಒಂದಿಟ್ಟು ಹುಲ್ಲು ಹಾಕಿಲ್ಲ. ನೋಡು ಪಾಪ ಎಷ್ಟು ಬಡವಾಗಿ ನಿನ್ನ ನೋಡಕತೈತಿ, ಏನಾರ ಹಾಕ್ತಾನ ರಾಮು ಅಂತೇಳಿ.
ಹ್ಞೂ ಹೌದು ಅಜ್ಜಿ, ಕರೇವು ಪಾಪ. ಆ ಕರಿಯ ಬರಲಿ, ಅವನ ಬಾರ್ಕೊಲ್ ತೊಗೊಂಡು ಬಿಡಿತೀನಿ. ಪಾಪ ಆಕಳಕ್ಕ ನೀರು ಕುಡಿಸಿಲ್ಲ, ಹುಲ್ಲು ಹಾಕಿಲ್ಲ, ಕೆಲಸ ಮಾಡಿಲ್ಲ ಅಂತ ಅಪ್ಪಗೆ ಹೇಳ್ತೀನಿ. ಹಿಂಗೆ ಏನೇ ಕೆಲಸ ಮಾಡಲಿಲ್ಲ ಅಂದ್ರೆ ಅಪ್ಪಗೆ ಹೇಳಿ ಬಡಿಸ್ತೀನಿ ಆತಗ.
ಅಯ್ಯ ರಾಮು, ಹೊಡೆದ್ರೆ ಬಿಡದ್ರೆ ಆಳೆಲ್ಲರೂ ಇರ್ತಾರ ಮನ್ಯಾಗ. ಆಮೇಲೆ ಮೇಲೊತ್ತು ಆಳೆಲ್ಲ ಚಲೋ ಮಾಡಲ್ಲ, ಅವರು ಪಗಾರಕ್ಕೆ ಬಂದಿರ್ತಾರೆ, ಕಣ್ಮುಂದ್ ಒಟ್ಟು ಮಾಡ್ತಾರ, ನಾವು ಅತ್ತ ಹೋಗತ್ಲೆ ಮಾಡೋದೇ ಇಲ್ಲ. ನಾವು ಮಾಡಿದ್ರೆ ಹೌದಿಲ್ಲ ಎಲ್ಲ ಚಲೋ ಆಗೋದು. ಮತ್ತೆ ಇದು ನಿಂದು, ನಿನ್ನ ಮನೆ, ನಿನ್ನ ಆಕಳ, ನಿಂದೆಲ್ಲ ಕೆಡುತ್ತಿಲ್ಲ ಸಂಸಾರ, ಎಲ್ಲ ಹಾಳು ಮಾಡ್ಬಿಡ್ತಾರೆ ಎಲ್ಲ ಮಂದಿ. ಅದಕ್ಕೆ ಆಳಪ್ಪ ಇಂಥವೆಲ್ಲ ನೆಚ್ಕೋಬಾರ್ದಪ್ಪ ಆಳಿನ ಬಗ್ಗೆ. ನೀನ ಹೆಂಗಾರ ಮಾಡಿ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡೋದು ಕಲಿಬೇಕು. ಈಗ ನೀನು ಸಣ್ಣ ತಲ್ಲ ಹೋದಿಲ್ಲ?
ಹ್ಞೂ ಅಜ್ಜಿ, ನಾ ಮಾಡ್ತೀನಿ. ಏನು ಮಾಡಲಿ ನಾನೀಗ?
ಹೋಗು, ಅಲ್ಲಿ ಕಸಬರಿಗೆ ಇಟ್ಟಿರ್ತಾನ ನೋಡ್ ಕರಿಯ ದಂಧಕ್ಕೆ ಒಳಗ, ಅಷ್ಟು ಒಳಗೆಲ್ಲ ಕಸ ಹೊಡ್ಕೊಂಡು ಗ್ವಾದ್ಲಿ ಪಾದ್ಲಿ ಎಲ್ಲ ಸ್ವಚ್ಛ ಮಾಡ್ಕೊಂಬ. ಹೊರ ಬಂದು ಇಲ್ಲೆಲ್ಲ ಸ್ವಚ್ಛ ಮಾಡು. ಈಗ ದನ ಎತ್ತು ಅವೆಲ್ಲ ತೊಗೊಂಬಂದು ಮತ್ತೆ ಅಲ್ಲಿ ಕಟ್ತಾನ, ಅದ ಹೊಲಸ್ನಾಗ ಇರ್ತಾವ. ಇಲ್ಲಿ ನೋಡು ಆಕಳ ಪಾಪ, ಇದು ಕರ ಇದೆ ಅಂದ್ರ ಇದನ್ನ ಹೊರಗೆ ಹೊಲಕ್ಕೆ ಕರ್ಕೊಂಡು ಹೋಗಿಲ್ಲ, ಇಲ್ಲೇ ಬಿಟ್ಟಾರ. ಅದ್ರ ಕರ ಎಲ್ಲೈತ್ ನೋಡು, ಅದಕ್ಕೊಂಚೂರು ನೀರಿಡು, ಇದಕ್ಕೊಂಚೂರು ನೀರಿಡು ಕುಡಿಯಾಕ. ಆಮೇಲೆ ಹುಲ್ಲು ಹಾಕು, ಸಗಣಿ ತೆಗಿ, ಕಸ ಹೊಡಿ, ಇದನ್ನೆಲ್ಲ ಮಾಡ್ಬೇಕು ಹೋದಿಲ್ಲ ಮತ್ತೆ.
ಹ್ಞೂ ಹೌದು ಅಜ್ಜಿ, ಆದ್ರೆ ನನ್ನ ಕೈ ಇಟೀಟ ಅದಾವು, ಅದು ಇಷ್ಟಕ್ಕೊಂದ ಹುಲ್ಲು ಬೇಕು, ನಾನು ಹೆಂಗೆ ತರಲಿ? ಆಮೇಲೆ ಸಗಣಿ ಅದೆಲ್ಲ ತೆಗ್ಕೊಳಕ ನಂಗೆ ವಜ್ಜೆ ಆಗತ್ತಾ ಅಮ್ಮ. ಅಜ್ಜಿ, ನಂಗೆ ಬರಲ್ಲ, ಏನು ಮಾಡಲಿ ಮತ್ತು ನಾನು?
ಅಯ್ಯ, ಒಂದ್ 20 ಬೇರೆ ಅಡ್ಡಾಡು, ಇಟ್ಟಿಟ್ಟ ತಂದು ಹಾಕಿದ್ರೂ 20 ಬೇರೆ ಒಂದು ಹುರಿನಾರ ಆಗತ್ತೆ. ಮನಸ್ಸು ಮಾಡಿದ್ರೆ ಯಾವ್ದಾಗಲ್ಲ. ಓ ಮಾಡು ಕಲಿಬೇಕಪ್ಪ, ಈಟ್ಲಿಂದ ನಾಳೆ ದೊಡ್ಡದಾಗತ್ತೆ. ಅದೇನು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹೋಗಪ್ಪ ಮಾಡೋಗು.
ಹಾಂ ಆಯ್ತು ಅಜ್ಜಿ, ಹಂಗೆ ಮಾಡ್ತೀನಿ.
ಓ ಮೊದಲು ಹೋಗಿ ಒಳಗೆ ದಂಧಕ್ಕ್ಯಾಗ ಸ್ವಚ್ಛಗೆಲ್ಲ ಕಸ ಹೊಡ್ಕೊಂಡು, ಆಮೇಲೆ ಅದೇನೈತಲ್ಲ ಕಸ ಹೊಡೆದ್ಮೇಲೆ ಹುಲ್ಲು ಪಲ್ಲು ಎಲ್ಲ ತೆಗಿ, ಸಗಣಿ ತೆಗಿ, ಆಮೇಲೆ ಚಲೋ ಹುಲ್ಲು ಹಾಕಿ ಎಲ್ಲ ಈಗ ಬರ್ತಾವಲ್ಲ, ಇದಕ್ಕೂ ಒಟ್ಟು ನೀರು ಪಾರ್ಕೊಡಿಸಿ ಹುಲ್ಲು ಹಾಕು. ಅಟತ್ತಿಗೆ ನಿಮ್ಮ ಏನಾರು ತಿನ್ನಕ್ಕೆ ಮಾಡ್ತಾಳೆ, ಬಂದು ತಿನ್ನು. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ಇದೆಲ್ಲ ಕೆಲಸ ಮಾಡಿದ್ದು ನಿಮ್ಮಪ್ಪಗೆ ಹೇಳ್ಬೇಡ. ನಿಮ್ಮಪ್ಪ ಇದ್ನ್ಯಾಕೆ ಮಾಡ್ತಿದ್ದಿ, ಹಾಳು ಮಾಡ್ತಾರ, ನೀ ಯಾಕೆ ಮಾಡಕ್ಕೆ ಹೋಗಿದ್ದಿ ಅಂತ ನಿನ್ ಬೈತಾನ. ಆಮೇಲೆ ಹಾಳು ಮಾಡಿದ್ದು ಎಲ್ಲ ಹಾಳು ಅಂತ ಗೊತ್ತೋದಿಲ್ಲ, ಹಾಳು ಮಾಡ್ಬಿಟ್ಟ ನಿಮ್ದೆಲ್ಲ ಹಾಳಾಗಿ ಹೋಗುತ್ತಿಲ್ಲ. ಆಮೇಲೆ ಅಜ್ಜಿ ಹೇಳಿದ್ಲು ಅಂತ ಹೊಟ್ಟೆ ಹೇಳ್ಬೇಡ, ಅಜ್ಜಿ ಹೇಳಿದ್ರಂದ್ರೆ ನನ್ ಬೈತಾರ, ನೀವು ಯಾಕೆ ಕೆಲಸ ಆತ ಹೇಳಿದ್ರಿ ಆತಗ ಅಂತಾರ. ಆಮೇಲೆ ನೀ ಕೆಲಸ ಕಲಿಯಕ್ಕೆ ಆಗೋದೇ ಇಲ್ಲ, ಹೌದಿಲ್ಲ? ಅದಕ್ಕೆ ನೀನು ನಿಮ್ಮ ಅಪ್ಪಗೆ ಏನು ಹೇಳ್ಬೇಡ.
ಇಲ್ಲಪ್ಪ, ನಾ ಹೇಳಂಗಿಲ್ಲ ಅಜ್ಜಿ. ನಾನು ಏನಾರ ಕೆಲಸ ಮಾಡಕ್ಕೆ ನನ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಿನ್ ಕೇಳ್ತೀನಿ, ನಂಗೆ ಕಲಸು.
ಅಯ್ಯ ಮೊಮ್ಮಗನ, ಚಿಂತಿನ ಮಾಡ್ಬೇಡ. ನಾ ಬಂದಿರೋದು ಅದಕ್ಕೆ, ನಿನ್ನ ಕೆಲಸ ಕಲ್ಸಕ. ಕೆಲಸ ಕಲ್ಸಿ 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 ನಾಳೆ ಒಂದ್ ದಿವಸ ಕಳಿಸ್ಬಿಡ್ತೀನಿ ಅತ್ತಗರ. ಹಾ ಹಾ, ಚಂದಾಗಿ ಕಲಿಬೇಕು ಆತ.
ಆತು. ಬಾ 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 ಅಂಬಾ.
ಯವ್ವ, ಏನ್ ತಲಿಬೆ ನಿಂದು ನೋಡು. ಆತ ಆಟ ಆಡಕತ್ತಿದ ಹುಡುಗನ ಕೆಲಸ ಮಾಡಕ್ ಹಚ್ಚಿಬಿಟ್ಟಲ್ಲ. ಹೌದ್ ಬಿಡು, ಮೆಚ್ಚಿದ್ ಬಿಡು ಅಂತೂ. ಮತ್ತ ಹೇಳೋದು ಹೇಳ್ಬೇಡ ಅಂತ ಹೇಳಿದಿ, ಮಾಡ್ಲಿ ಸುಮ್ಮನೆ. ಇದೆಲ್ಲ ನಾವು ಮಾಡ್ಬೇಕಂತಂದು ಏನ್ ಬರ್ಕೊಟ್ಟೈತನ? ಅದನ್ನಲ್ಲ ಕಲೀಲಿ ಹಿಂಗ.
ಬಾ ಬಾ ಅಂಬಾ ಅಂಬಾ.
ನೀ ನಡಿ, ನಾ ಆತಾದ್ಮೇಲೆ ಮತ್ತೆ ಬೇರೆ ಬೇರೆ ಕೆಲಸ ಹೇಳ್ತೀನಿ. ನಡಿ, ನೀ ನಡಿ, ಒಳ ನಡಿ.
ಏ ರಾಮು, ರಾಮು, ಬಾ ಆಟಾಡೋಣ. ನಾನು ನಮ್ಮ ಅವ್ಗ ಹೋಗಿ ಹೇಳ್ದೆ, ಆಕಿ ಆಟಾಡ ಮುಂದ ಹಂಗೆಲ್ಲ ಜಗಳಾಡಬಾರ್ದು, ಏನು ಗೆಲುವು ಸೋಲು ಎಲ್ಲರಿಗೂ ಇರುತ್ತ, ಈಗ ಆತ ಗೆದ್ದಾನ ಆಮೇಲೆ ನೀ ಗೆದಿಬೋದು ಅಂತಂದು ಹಂಗ ಹೇಳಿದ್ಲು. ಜಗಳಾಡ್ಬೇಡ್ರಿ, ಚಂದಾಗಿ ಆಡ್ರಿ ಅಂತ. ಬಾ ಆಡನ್ ಬಾ.
ಇಲ್ಲಪ್ಪ, ನಾನು ಬರಂಗಿಲ್ಲ. ನಾನು ಕೆಲಸ ಮಾಡಬೇಕು. ನಾನು ಈಗ ದೊಡ್ಡ ತಗೀನಿ, ನನ್ಗೆ ಅಪ್ಪನಂಗೆ ಕೆಲಸ ಕಲಿಬೇಕು. ನೋಡು, ಆಕಳಕ್ಕೆ ನೀರು ಕುಡಿಸ್ಬೇಕು, ಹುಲ್ಲು ಹಾಕಬೇಕು, ಒಳಗೆ ದನದ ಹಕ್ಕಿ ಎಲ್ಲ ಸ್ವಚ್ಛ ಮಾಡಬೇಕು, ಎಲ್ಲ ಜಗ್ಗಿ ಕೆಲಸ ಐತಪ್ಪ. ನಾನು ಅಲ್ಲ, ಇನ್ಮೇಲೆ ನಾ ಆಡಕ್ಕೆ ಬರಲ್ಲ.
ರಾಮು, ಇದು ದೊಡ್ಡೋರ್ ಮಾಡೋದು, ಸಣ್ಣ ಮಕ್ಳು ಮಾಡೋದಲ್ಲ. ಇದೇನಾರ ಮಾಡಕ್ ಹೋದ್ರ ಆಕಳ ನಮ್ಮನ್ ಕಾಲಾಗ ಹಾಕಿ ತುಳಿದ್ ಬಿಡ್ತೈತಿ. ಬ್ಯಾಡ ರಾಮು, ಕಾಲು ನಿಂದು ಆಕಳ ಏನಾರ ತುಳಿತಂದ್ರ, ಇಲ್ಲ ಕೋಡ್ ಹಾಕಿ ನಿಂಗ ಹಾಯ್ತಂದ್ರ ಬ್ಯಾಡ ರಾಮು, ಬ್ಯಾಡ. ನಿಮ್ಮ ಅಪ್ಪ ಮಾಡ್ತಾನ, ನೀನು ದೊಡ್ಡತ್ತಾದ್ಮ್ಯಾಗ ಮಾಡ್ಯವ್, ನಾನು ದೊಡ್ಡತ್ತಾದ್ಮ್ಯಾಗ ಮಾಡ್ತೀನಿ. ಆಟ ಆಡಕ್ ಹೋಗಂಬಾ ರಾಮು.
ಅಯ್ಯ ನನ್ನ ಹಲ್ಕಟ್ಟನ್ ಬಾಡೆ. ಅಲ್ಲಲ್ಲ, ನಾನು ಇಷ್ಟ ತನಕ ಆತನ ಹೆಂಗೆ ಮಾಡಿ ತಲೆ ತಿಕ್ಕಿ ಆತಗ ಒಂದೇನೋ ಕೆಲಸ ಹಚ್ಚಿ ಹೆಂಗ ಒಂದ್ ಮಾಡ್ಬೇಕಂದ್ರ ಈತ ಗೀತೋಪದೇಶ ಮಾಡಿ ಬುದ್ಧಿವಾದ ಹೇಳಕ್ ಬಂದನ್. ಬುದ್ಧಿವಾದನ ತಾನೇ ಇರೋ ಚೋಟ್ ಮೆಣಸಿನ್ಕಾಯಿ ಮತ್ತಿಷ್ಟು ಇಷ್ಟು ಬುದ್ಧಿ ಮಾಡ್ತೀನಿ ತಡಿ. ಇದನ್ನ ಬರ್ಗೊಡ್ಲಿಲ್ಲ ಅಂದ್ರೆ ಈತೇನ ಇಲ್ಲಿ ಬಂದು ಬುದ್ಧಿ ಹೇಳ್ತಾನ. ಮತ್ತೆ ಈತನಂಗ ಮತ್ತೆ ನಾನು ಆಡಕ್ ಹೋಗ್ತೀನಿ ಅಂತ ಶುರು ಹಚ್ತಾನ ಆತ. ಈಗ ಆಡೋದ್ ಬಿಟ್ಟು ಹೆಂಗ ಮಾಡಾಕತ್ತಾನ, ಮತ್ತೆ ಆಟಕ್ಕೆ ಲಕ್ಷ್ಯ ಆಗಿ ಹೋದ್ನಂದ್ರ ಬೇಡ ಬೇಡ, ಈತನ ಮೊದಲ ಬೈದ್ ಕಸನ್ ತಡಿ. ಏಯ್ ತಿಮ್ಮೆ, ಹೋಲ ಹೋಗ. ಏನೇನ ಅಲ್ಲ, ನನ್ನ ಮೊಮ್ಮಗ ಎಂತ ಚಂದ ಹೊರೆ ಹೋಗ್ಬದಕ್ಕೂ ಬಾಳೆ ಹೋಗಿ ಕಲಿಯಕತ್ರ ನೀ ಬಂದು ನನ್ ಕೆಲ್ಸಕತ್ತೇನಲ್ಲ. ನಿನಗೇನ ಹೊಲ ಇಲ್ಲ, ಮನಿ ಇಲ್ಲ, ಏನಿಲ್ಲ, ಬೇವರ್ಸಿದ್ದಂಗ ಅದೀರಿ. ಇನ್ನೇನ್ ಕೆಲಸ ಇರ್ತಾವ ನಿಮಗ? ಅದಗ ನನ್ನ ಮೊಮ್ಮಗ ಹಂಗಲ್ಲ, ಜಗ್ಗಿ ಈಡಗಿ ಅವರಪ್ಪ ಆಸ್ತಿ ಮಾಡ್ಯಾನ, ಅದನ್ನ ಯಾರು ನೋಡ್ಕೋಬೇಕು? ಪಾಪ ನನ್ನ ಮೊಮ್ಮಗ ಈಗ ಒಟ್ಟು ಒಂದ್ ಸ್ವಲ್ಪ ಏನೋ ತಿಳುವಳಿಕೆ ಬಂದು ಎಲ್ಲ ಮಾಡೋದು ಕಲಿಯಾಕತ್ತೀವಿ. ಈ ಕಲಿಯಾಕ ಇದು ಮಾಡಕತ್ತೈತಿ. ಬಂದ್ ಬಂದು ಇದು ಮಾಡ್ತೀನಿ, ಆಟ ಆಡಕ್ ಕರ್ಕೊಂಡು ಹೋಗ್ತೀನಿ. ಬಾಡೆ ಊರ್ ಬಾಡೆ ಹೋಗಲ್ಲ, ಆಟಾಡ ಹೋಗ. ಬೇರೆ ಯಾರು ಊರಾಗ ಓಣ್ಯಾಗ ಯಾರು ಹುಡ್ರಿಲ್ಲ ನಿನಗ? ನನ್ನ ಮೊಮ್ಮಗನ ಬೇಕ ನಿನಗ? ಹೋಗೋಗ.
ಬೇ ಅಮ್ಮ, ನಾವು ಸಣ್ಣವರು ಆಡ್ಬೇಕಂತ ನಮ್ಮವ್ವ ಹೇಳ್ತಾಳ, ನೀವು ಸಣ್ಣ ಮಕ್ಕಳು ಆಟ ಆಡ್ಬೇಕು ಅಂತ, ದನ ಪನ ಕಾಲ ಹಾಕಿ ತುಳಿತಾವು, ದನದಂತಲ್ಲಿ ಹೋಗ್ಬೇಡ್ರಿ ಅಂತ ಹೇಳ್ತಾಳ. ಆಮೇಲೆ ಸಾಲಿಗೆ ಹೋಗ್ಬೇಕು ಓದ್ಬೇಕು ಅಂತಂದು ಹೇಳ್ತಾರ ದೊಡ್ಡವರು. ನೀನೇನ್ ಬೇ ರಾಮನ್ ಕೆಲಸ ಮಾಡಕಸ್ನಿ ಅಂತೀಯಲ್ಲ ಬೇ ಯಮ್ಮ, ನೀನು ಭಾರಿ ಖತರ್ನಾಕ್ ಮುದುಕಿ ಅದಿ ನೀನು. ರಾಮುಗ ಕೆಲಸ ಹಚ್ಚಿ ಸಾಲಿ ಬಿಡಿಸಿ ನೀನು ಮೋಜ್ ಮಾಡಕತ್ತಿದ್ದಲ್ಲ, ನಿನ್ ಕೆಲಸನ ಮತ್ತೆ ಅತ್ತ ಹೇಳ್ತಿದ್ದಿ ನಿನ್ನ ಕೆಲಸ ಹತ್ತೈತಂತಂದು. ನನಗೇನು ಗೊತ್ತಿಲ್ಲೇನು, ನೀ ಮಾಡ್ಬೇಕಾಗತ್ತಾ ಅಂತೇಳಿ ಅತ್ತಗೆ ಹೇಳ್ತಾ. ಬರ್ಲಿ ಅವ್ರಪ್ಪ ಹೇಳ್ತೀನಿ ನಾನು.
ಬಾಡೆ ಊರ್ ಬಾಡೆ ಎತ್ತಿ ನೆಗಿ ತಾಗುದ್ ಇಟ್ನಿ ಅಂದ್ರೆ ನೆಲದಾಗ ಹೋಸಿಕೊಂತಿದ್ದಿ, ಇರೋದ ಚೋಟ್ ಮೆಣಸಿನ ಕೆಟ್ಟದಿದ್ದಿ, ನನಗ ಅನ್ಸ್ತಿ ಅಂತ ಬಾಡೆ. ನಿನ್ನಂತರ ಎಷ್ಟ್ ಮಂದಿ ನೋಡಿ ನಾ ನುಂಗಿ ನೀರು ಕುಡ್ದೀನಿ. ಬಾಡೆ ಊರ್ ಬಾಡೆ, ಈ ನಿನ್ ಭಾಳ ಎತ್ತಲ್ಲ ನಿಂದ. ನನಗ ಹೇಳ್ತೀನಿ, ನಿಮ್ಮ ಅವರಪ್ಪ ಹೇಳ್ತೀಯ, ನನಗ ಅನ್ಸ್ತೀಯ ನೀನು. ನಿನ್ನ ಗೋಣ ಮುರಿದಿರ್ತೀನಿ ತಡಿ ನೀನು. ಭಾಳ ಕಟ್ ನನ್ ಬಾಡೆ, ಸುಮ್ಮನೆ ಹೋಗ್ಬಿಡು, ಏನೋ ಸಣ್ಣ ಹುಡುಗ ಅಂತಂದು ಹೋಗಂತ ಹೇಳಿದ್ರೆ ಮಕ್ಕಳೆಲ್ಲ ಮಾತಾಡ್ತೀನಲ್ಲ, ಮಾಡ್ತೀನಿ ತಡಿ ನೀನು, ಎತ್ತಿ ಕುಸ್ತೀನಿ ತಡಿ ನೀನು. ಬೇ ಯಮ್ಮ, ಎದಕ್ಕೆ ಎದಕ್ಕೆ ನನ್ನ ಮಗನ ಹೊಡೆಕತ್ತಿದ್ದಿ? ಅಲ್ಲ ಏನ್ ಖುಷಿ ಹೊಡೆಕತ್ತಿಯಲ್ಲ ಹಂಗ ಹಾಕೊಂಡು ಹೆಂಗಾರ ಕೈ ಬರ್ತಿದ್ದವ? ಅಯ್ಯೋ ನನ್ನ ಕೈ ಕಡೆ ನಾವು ಕಡ್ಲಿ ಆ ಕೈ ಮಾಡ್ಕೊಂಡು ಹೋಗ್ಲಿ ಅತ್ತಾಗ. ಅಲ್ಲ ಮುದುಕಿಗಿದ್ದಿ ಬುದ್ಧಿ ಇಲ್ಲಿಟ್ಟಿದ್ದಿ, ಆ ಕೂಸು ಹೊಡೆಕತ್ತಿಯಲ್ಲ ಹಿಡ್ಕೊಂಡು ಗೊತ್ತಾಗಲ್ಲ ನಿನಗ?
ಅಯ್ಯೋ, ಅಮ್ಮ ಹೊಡ್ಯಾಕತ್ತಳ ನನಗ.
ಬೇ ಯಮ್ಮ, ಎದಕ್ಕೆ ಎದಕ್ಕೆ ನನ್ನ ಮಗನ ಹೊಡೆಕತ್ತಿದ್ದಿ? ಏನ್ ಮಾಡಿದ ಅಂತಂದ? ಅಲ್ಲ ಹುಡ್ರು ಏನ್ ಮಾಡ್ತಿದ್ವು ನಿನಗೆ, ಎದಕ್ಕೆ ಹೊಡೆಕತ್ತಿ ನೀನು? ಯಾಕ ಯಾಕ ನಿನ್ ಮಗನ್ ಕೇಳ ಎಷ್ಟಿದ್ದಾನ. ನನ್ನ ಮೊಮ್ಮಗ ನಾ ಏನೋ ಒಂದ್ ಹೇಳಕತ್ತಿದ್ದೆ, ಅದ್ ನನ್ನ ಅಮ್ಮ ನನ್ನ ಮಾತು ಕೇಳಿ ಮಾಡಕತ್ತೈತೆ ಪಾಪ. ಏನೋ ಒಂದ್ ಕೆಲಸನ ಬಂದು ಆಟಾಡ್ಕೊಂಬ ಆಟಾಡ್ಕೊಂಬ ಅಂತ ಕರೆಕತ್ತಾನ. ಅದು ಬ್ಯಾಡ್ ಬಿಡಪ್ಪ, ಆತ ಆತನ ಕೆಲಸ ಮಾಡ್ತಾನ, ನೀವು ಹೋಗಿ ಬೇರೆ ಹುಡುಗರು ಕೂಟ ಆಟಾಡೋಗಂದ್ರ ಅವ್ರಪ್ಪ ಬಂದ್ಮೇಲೆ ಹೇಳ್ತಾನಂತ. ನನಗ ಅಂದಿಸ್ತಾನ ಚೋಟದನ ಎಷ್ಟು ನಾಲ್ಗೆ ಉದ್ದ ಬಿಡ್ತಾನ, ನಾಲ್ಗೆನ ಕಟ್ ಮಾಡ್ಬಿಡ್ತೀನಿ ನಿಂದೆ. ಅಯ್ಯ ಕಣ್ಣಿನ್ ತಗೋ, ಹಾ ನೀನೇ ಅತ್ತಿಗೆನ ಒಳ್ಳೆ ಹೇಳಕತ್ತಿಲ್ಲ, ಕೆಲಸ ಕಲ್ಸಕತ್ತೀರಿ ಅಂತ ನಾಟಕ ಮಾಡಿ ಆತ ನಾವು ನಮ್ಮನಿ ಜೀವ ರೀತಿ ತಗೋ ಗೊತ್ತೈತಿ. ಅಲ್ಲ ಏನ್ ಕೂಸಿ ಕೆಲಸ ಕಲಿಸ್ನಂತಿಯಲ್ಲ, ಆಟಾಡ ಹುಡ್ರವು, ಹಾ ಓಕೇನ್ ಹಸು ಕೂಸು ಅವಕೇನ್ ತೀತೈತಿ, ಯಾವ ಕೆಲಸ ಏನೋ ಏನ್ ಮಾಡ್ಬೇಕಂತ ತೀತೈತನ. ಅಲ್ಲ ಆಟಾಡ ಹುಡ್ರನ್ ಕರ್ಕೊಂಡು ಕೆಲಸ ಮಾಡ್ಸ ಅಂತ ಅಂತಿಯಲ್ಲ, ಪಾಪ ಹುಡುಗ ಆಟಾಡಕ ಕರೆಕ್ಟ್ ಮಾಡತ್ತೆ. ಅಯ್ಯ ದಿಮಾಕ ಅಲ್ಲ ತಡಿ ಆತೇನ್ ಹೇಳ್ದ ನಾನೇ ಹೇಳ್ತೇನೆ ತಡಿ ಅವರಪ್ಪಗ. ಮತ್ತೆ ಈ ಮುದುಕಿ ಕರ್ಕೊಂಡು ಹೋಗಿ ಕೆಲಸ ಹಚ್ಚಳ, ಆಳು ಕಾಳು ಅವ್ರಿಗೆ ನಮ್ಮ ಕೈ ತುಂಬ ಮನ್ ತುಂಬ ಆಳದಾರ, ಈ ಯಾಕೆ ಮಾಡ್ಬೇಕು? ಹೊಲಕ್ಕೆ ಹೋಗಿ ಕೆಲಸ ಮಾಡೋದು ಆಕಳದು ಅಲ್ಲ ಆಕಳದಂತ ನಿಂತಾನ. ಅಕಸ್ಮಾತ್ ಆಕಳ ಒದ್ದು ಕಲ ಹಾಕಿ ತುಳಿತಂದ್ರೆ ಏನ್ ಮಾಡ್ಬೇಕು? ಅಲ್ಲ ಒಂದ್ ಸ್ವಲ್ಪ ಅರಿವು ಐತೆನ ಮುದುಕಿಗೆ, ಗೊತ್ತಾಗಲ್ಲ ನಿನಗೆ? ಅಯ್ಯ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ನಿನ್ಗೆ ಯಾಕೆ ಬೇಕ್ಲೆ ನಮ್ಮನೆ ಉಸಬ್ಬರಿ, ನಾನು ಅತ್ತೆ ಕೆಲಸನಾರ ಕಲಿಸ್ತೀನಿ, ಇನ್ನೊಂದರ ಕಲಿಸ್ತೀನಿ, ನನ್ನ ಮೊಮ್ಮಗ ನಾ ಏನಾರ ಮಾಡ್ತೀನಿ, ಒಳ್ಳೇದು ಹೇಳ್ತೀವಿ. ನಾಳೆ ಇಷ್ಟು ಈಡೆಗೆ ಅವರಪ್ಪ ಗಳಿಸಿಟ್ಟನ, ಮತ್ತೆ ಯಾರು ನೋಡ್ಕೋಬೇಕು? ಇಲ್ಲಿಂದ ಕಲ್ತ್ರ ಅದ್ ನೋಡ್ಕೊಳಕ್ಕಾಗತ್ತೆ. ಅದಕ್ಕೆ ಒಳ್ಳೇದು ಕಲ್ಸಕತ್ತೀನಿ, ನಾನೇನ್ ಕೆಟ್ಟ ಕಲ್ಸಕತ್ತಿಲ್ಲ. ನಮ್ಮನೆ ವಿಷಯದಾಗ ನೀನೇನ್ ಮೂರ್ ತೋರ್ಸೋದು? ಅಯ್ಯ ಗೊತ್ತಾಗಲ್ಲ ನನಗೆ. ಮಲತಾಯಿ ಬಂದಲ್ಲ, ಮಲತಾಯಿ ಅವ್ವ ನೀನೇನು ಹಾ ಸ್ವಂತ ಮೊಮ್ಮಗ ನಿನಗೇನಾರ ಕಲ್ಸಕತ್ತ ಅಂತ ಕೆಲಸನ ಈ ವಯಸ್ಸಿನಾಗ ಇರ್ತಾನೆ ಕೆಲಸ ಕಲ್ಸೋದು, ಕಲೆ ವಯಸ್ಸಿನಾಗ ತಾವ ಕಲಿತಾರ. ಈಗ ಕಲ್ಸಕತ್ತೀನಿ ಅಂದ್ರೆ ನಿನ್ನ ಉದ್ದೇಶ ಗೊತ್ತಿಲ್ಲ ನಮ್ಗೇನು. ಅಲ್ಲ ನಾವೇನು ಸಣ್ಣ ಹುಡ್ರ ತಿಳಿಯಂಗಿಲ್ಲ ಕೆಲಸ ಕಲ್ಸೋದು ಯಾವ ವಯಸ್ಸು ಏನು ಅಂತಂದು ನಮ್ಗೆ ಹೇಳಕ್ ಬರ್ತಾ. ನೀನ್ ಏನಾರ ಇನ್ನೊಂದ್ಸಲ ನನ್ನ ಮಗನ ಕೈ ಮಾಡೋದು ಏನಾರ ಮಾಡಿದ್ರೆ ಮತ್ತೆ ನಾವು ಕೈಯ ಮುರಿದಿಟ್ಬಿಡ್ತೀನಿ. ನೀನೇ ನಮ್ಗೆ ಹತ್ತೆಕೆಲ್ಲ ಹೊಂದಕ್ಕೆಲ್ಲ ನಮ್ಮ ಊರನಕ್ಕೆಲ್ಲ ನಮ್ಗೆ ಇದಲ್ಲ ಏನ ಓಣ್ಯಾಗ ಬಂದಳ ಅಂತ ಸುಮ್ಮನೆ ಬಿಟ್ಟಿನಿ. ಮತ್ತೇನೋ ಇಲ್ಲ ದಿಮಾಕ್ ಮಾಡ್ತೇನೆ. ನೀವೇ ಬಿಕಾರಿಗಳಿದ್ದ ಮೊದ್ಲ ಊರಾಗ ಅವ್ರ ಹೊಲ್ದಾಗ ಕೆಲಸ ಮಾಡ್ಕೊಂಡಿದ್ದರು, ಏನ ಈ ಗೌಡ್ರ ಮದುವೆ ಮಾಡ್ಕೊಂಡು ಅಂತ ನೋಡಿ ಪಟ್ಟ ಸಿಕ್ಕತ್ತೆ ಅಂತಂದು ಇಲ್ಲ ಬರ್ದು ಮಾತಾಡ್ಕೊಂಡು ಹಿಂದೆ ನಿನ್ನ ಕಂಡಿಲ್ಲ, ನೀನ್ ಹೆಂಗಿದ್ದಿ, ನಿನ್ನ ಮಗಳು ಹೆಂಗಿದ್ಲ ಅಂತಂದು ನಾ ಕೂಲಿ ಅಲ್ಲಿದ್ದು ನಮ್ಮ ಕುಟಾಗ ಕೂಲಿ ಕೇಳ್ಕೊಂಡು ಇನ್ನು ಇದ ಗೌಡ್ರ ಹೊಲ್ದಾಗ ಕೆಲಸ ಮಾಡ್ದಕ್ಕೆ ಈಗ ದೊಡ್ಡ ದಿಮಾಕ್ ಮಾಡ್ಕೊಂಡ. ನನಗೂ ಎಲ್ಲ ಗೊತ್ತಾಗತ್ತಗೋ. ನೋಡು ಪ್ರೇಮಿನ ಹೇಳಕತ್ತಿ ನೋಡು, ಹಿಂದಿನ ಕತ್ತಿ ನಮ್ಗೆ ಹೇಳಕ್ ಹೋಗ್ಬೇಡ. ಹಿಂದ ನಮ್ದು ಕೆಟ್ಟ ಟೈಮ್ ಇತ್ತು ಹಂಗಿದ್ವಿ, ಈಗ ನಮ್ಗೆ ದೇವರು ಒಂದ್ ಒಳ್ಳೆ ಟೈಮ್ ಕೊಟ್ಟಾನ, ನಾವು ಈಗ ಹೆಂಗದೀವಿ ಹಂಗ ಇರ್ತೀವಿ. ನೀನೇ ನಮ್ಮ ಮನೆ ವಿಚಾರಕ್ಕೆ ಮಾತಾಡಕ್ಕೆ ಹೋಗ್ಬೇಡ. ನಾನು ನನ್ನ ಮೊಮ್ಮಗ ಹೆಂಗಾರ ಏನಾರ ಬುದ್ಧಿ ಹೇಳ್ತೀನಿ, ಹೆಂಗ ಕಲಿಸ್ತೀನಿ. ನೀನು ನಿನ್ ಮಗನ್ ಕರ್ಕೊಂಡು ಹೋಗು, ನಮ್ಮ ಮನೆ ಅಂಗಳ ತುಳಿಬೇಡ ನಿನ್ ಮಗನ. ಇನ್ಮೇಲೆ ನನ್ನ ಮೊಮ್ಮಗ ಆಟಾಡಕ್ ಬರಂಗಿಲ್ಲ, ಎದಕ್ಕೂ ಬರಂಗಿಲ್ಲ, ಬರ್ಬೇಡ ಇಲ್ಲಿ. ಮತ್ತಿತ್ತು ನೋಡಿ ಆಟಾಡಕ ಅದಕ್ಕೂ ಆಟಾಡ ಮನ್ಸು ಬರುತ್ತೆ. ಸುಮ್ಮನೆ ಮತ್ತೆ ಗಣಗಣ ತಿರ್ಗಾಕ್ ಬಿಸ್ಲಾಗ ಆಟಾಡಕ್ ಹೋಗ್ಕಣ, ಕಲ್ತ್ರ ಬಾಳೆ ಕಲಿತಾನ. ಯಾ ಆಟ ಆಡಿದ್ರೆ ಏನ್ ಬರ್ತಾನ? ಹೌದವ ಯಮ್ಮ, ಆಟ ಆಡಿದ್ರೆ ಏನು ಬರಂಗಿಲ್ಲ. ಅಲ್ಲಿ ಆ ಹುಡುಗ ಪಾಪ ಮೊಮ್ಮಗ ಮೊಮ್ಮಗ ಬಾಯಾಗ ಮೊಮ್ಮಗ ಒಳಗ್ ಬೇರೆ. ಆ ಹುಡುಗನ್ ಕುಟ್ಟ ಕೆಲಸ ಮಾಡ್ಸ್ಕೊಂಡು ಏನ್ ದೊಡ್ಡ ಅಂತಸ್ ಮ್ಯಾಗ ಅಂತಸ್ ಕಟ್ತಿದ್ಯವ.
ಅದ ಆಳಿಟ್ಟನ ಅವ್ರ ಬೇಕಾದಂಗ ಮಾಡಾಕ ಈಕಿ ಆತನ ಕೊಟ್ಟೆ ಕೆಲಸ ಮಾಡ್ತಾ ಅಂತ ಎಲ್ಲ ಗೊತ್ತಾಯ್ತಗೋ. ಗೊತ್ತಾಯ್ತಲ್ಲ, ಹೋಗಿ ಮುಚ್ಕೊಂಡ್ ಬಾಯ್. ಮತ್ತೇನ್ ಹೇಳಕ್ ಬರ್ತಿದಿ? ನಮ್ಮ ಮನೆ ವಿಚಾರ ನಾವ್ ಹೆಂಗ ಮಾಡ್ಕೊಂತೀವಿ, ನಿನಗೇನ್ ಬೇಕು? ನಿನ್ ಮಗನ್ ಕರ್ಕೊಂಡ್ ಹೋಗತ್ತಾಗ. ಬರ್ಲ ಮಗನ, ಇನ್ನೊಮ್ಮೆ ಇವ್ರ ಮನೆ ಅಂಗಳನ ತುಳಿಯಕ್ ಹೋಗ್ಬೇಡ. ನಿನಗೆ ಆಡಂಗಿದ್ರೆ ಓಣೆ ಬೇಕಾದ ಸುಡ್ರದವು, ಆಟ ಆಡು. ಯಾಕ್ ಬೇಕು ಈ ಮುದುಕಿ ಕೈಯಾಗ ಹೊಡಿಸ್ಕೊಳ್ಳೋದು? ಅಲ್ಲ, ನಾ ಬಂದೆ ನೋಡ್ದೆ ಚಲೋ ಆತು, ಇಲ್ಲಾಂದ್ರೆ ಇನ್ನ ಏಟ್ ಬಿಡ್ತಿದ್ಲ ದನಕ್ ಬಡ್ದಂಗ. ಮನುಷ್ಯ ಈಗೆಲ್ಲರ ಅಲ್ಲ, ಕೂಸಿನ ಮನ್ಯಾಗ ಕೈ ಬರ್ತಾವಂತ. ಥೂ, ಕೈ ಇವೆಲ್ಲರ ಕಮಲ ಕೈ ಕೈ ಮುರ್ಕೊಂಡು ಹೋಗ್ಲಿ, ಕರಿನಾ ಕಡ್ಲಿ, ಅದ್ರ ಕೈಗೊಂದು ಬೆಂಕಿ ಹಚ್ಕೊಂಡು ಹೋಗ್ಲಿ, ಸುಟ್ಕೊಂಡು ಹೋಗ್ಲಿ ಮುದುಕಿ ಅಂತ. ತಲೆ ತುಂಬ ಬೆಳೆ ಕೂದಲು ಬುದ್ಧಿ ಎಲ್ಲ ಇಟ್ಟಾಳನ್ನ ಏನ್ ಕೂಸ್ ನೋಡ್ತಾ, ಥೂ ನಾಯಿ ಅಂತಾಳು. ನೋಡೋಣ ಹೇಳಕತ್ತಿ ನೋಡು. ಮತ್ತೆ ನೀನ್ ಇಲ್ಲ ಬಾರ್ದ ನನಗೆ ನಾನು ಮಾತಾಡಿದ್ರೆ ನಾನು ಮತ್ತೆ ಮಾತಾಡ್ತೀನಿ. ಸುಮ್ಮನೆ ಹೋಗು, ನಿನ್ ಮಗನ್ ಕರ್ಕೊಂಡು. ಇನ್ನ ಮೇಲೆ ಬರಾಕ ಹೋಗ್ಬೇಡ ಅನ್ನತನ. ಬಂದ್ರೆ ಮತ್ತೆ ನಾನು ಈಟ ತನಕ ಹೇಳಿಲ್ಲ ಕಬ್ಬಣ ಕೈ ಅಂತ, ಅದಕ್ಕೆ ತಗೊಂಡ ಮೆಸ್ ಇನ್ನೊಂದಿಷ್ಟು ಹೊಡಿತೀನಿ ನೋಡು. ಬಂದ್ರೆ ನಾ ಕೆಳಕ್ಕೆ ಅಲ್ಲಿನ. ಹೌದವ, ಈಗ ಬಂದಿಯಲ್ಲ ಎಲ್ಲ ಅಧಿಕಾರ ತಗೊಂಡು, ಈಗ ಇಲ್ಲಿ ಬರ್ಬೇಡ ಅಲ್ಲಿ ಬರ್ಬೇಡ ಅಂತ ಹೇಳ್ತಿದ್ದಿ. ಹುಟ್ಟಿ ಕೂಸಿದ್ದಾಗ ಅಂಬಿಗಾಲ ಇಟ್ಕೊಂಡು ಇಲ್ಲೇ ಆಟ ಆಡ್ಯಾವ ನನ್ನ ಮಕ್ಕಳು, ಗೌಡ್ರ ಮಗ ಇಬ್ರು. ಓಸ್ ಇಲ್ಲೇ ಆಡಿ ದೊಡ್ಡವಾಗ್ಯಾವ. ಓಣ್ಯಾಗ ಹುಡ್ರೆಲ್ಲ ಇಲ್ಲೇ ಇವ್ರು ಹಿತ್ತಲ್ದಾಗನ ಆಟ ಆಡಿದ್ವು. ಈಗ ಬಂದ್ಬಿಟ್ಟ ನಮ್ದು ಹಂಗ ಬರ್ಬೇಡ, ಅಲ್ಲಿ ತುಳಿಬೇಡ, ಹಂಗಕ್ಕ ಬರ್ಬೇಡ ಅಂತ ಹೇಳಾಕ. ಪಾಪ ಗೌಡ್ರಂತಾರೆ ಹೇಳಿಲ್ಲ. ನಿನಗೆಷ್ಟು ನೋಡು ಸೊಕ್ಕು, ಇನ್ನ ನಿನ್ನೆ ಬಂದಿದ್ದಿ, ಆಲೆ ಇಷ್ಟ ಅಡ್ಡೂರಿ ಹಾಕತ್ತಿದ್ದಿ. ಉರಿ ಉರಿ, ಆ ದೇವ್ರನ್ನ ಸೊಕ್ಕ ಮುರಿತಂತ ತಡಿ. ಬೇಬರ್ಸಿ ಅಂತದ್ ಊರ್, ಬೇಬರ್ಸಿ ಅಂತದ್, ಹಳೆ ನಾಯಿ, ಊರ್ ನಾಯಿ, ಹುಚ್ಚು ನಾಯಿ, ನನಗ ಬೊಗಳಕ್ ಬರ್ತಾ. ಬಾ ಇಲ್ಲೋಡ, ಕಾಲ ಮುರು ಕಳ್ಸ್ ನಿನ್ನೆ ನಮ್ಮ ಅಂಗಳದಾಗಂದ ಬಾರಲ್ಲ ನಿನ್ನ. ಇಕ್ಕಿ ದೊಡ್ಡ ಬೊಂಬಾಯಿ ಒದ್ರಕೊಂತ ಬಂದ. ಯಪ್ಪ ಮೊಮ್ಮಗನ, ಅವ್ರ ಇವ್ರ ಮಾತು ಕೇಳ್ಬೇಡಪ್ಪ, ಮಾಡ್ ಕೆಲಸ ಮಾಡ. ನಾ ಹೋಗಿ ನಿಮ್ಮ ಏನು ಅಡಿಗೆ ಮಾಡತ್ತ ಅಂತ ನೋಡ್ತೀನಿ.
ಹ್ಞೂ ಅಜ್ಜಿ.
ಈ ಹಡಿಬಿಟ್ಟಿ ಪ್ರೇಮಿ ಕುಟ್ಟಾಗ ಒದರಿ ಗಂಟ್ಲು ಅನ್ನೋದು ಒಂದ್ ನಮ್ನಿ ಕರಕರ ಅಂತ ಕೆರೆಕತ್ತವ ಇವ. ಚೀರ್ ಚೀರಿ ಎದಕ್ ಬೇಕು? ನನ್ನ ಮಗಳಿಗೆ ಗಟ್ಟಿನ ಹಾಲ್ನಾಗ ಚಾ ಮಾಡ್ಸ್ಕೊಂಡು ಕುಡಿತ ನೋಡಿ ಬೆಚ್ಚಗ.